ಮಹಾಭಾರತದ ಕಥಾಪ್ರಪಂಚಕ್ಕೆ ಸ್ವಾಗತ. ಪ್ರಸಂಗ 3. ಗಂಗೆ ಹಾಗೂ ಶಂತನುವಿನ ಎಂಟನೆಯ ಮಗ ದೇವರಾತ. ದೊರೆ ಶಂತನುವಿನ ಜೀವನ ಈಗ ಬರಡಾಗಿತ್ತು. ಈಗ ಅವನಿಗೆ ಗಂಗೆಯ ಸಿಹಿ ನೆನಪುಗಳು ಬಿಟ್ಟರೆ ಇನ್ನೇನೂ ಉಳಿದಿರಲಿಲ್ಲ. ದಿನದ ಬಹುತೇಕ ವೇಳೆ ಚಿಂತಿಸುತ್ತಾ ಕುಳಿತಿರುತ್ತಿದ್ದ. ತನ್ನ 7 ಮಕ್ಕಳ ಗತಿಯನ್ನು ನೆನೆದು ವಿಷಾದದ ಛಾಯೆ ಆವರಿಸುತ್ತಿತ್ತು. ಎಂಟನೇ ಮಗನ ಬರುವಿಕೆಗಾಗಿ ಅವನೀಗ ಕಾಯುತ್ತಿದ್ದ. ಅವನಿಗೆ ಈಗ ರಾಜ್ಯದ ಆಡಳಿತದಲ್ಲಿ ಆಸಕ್ತಿ ಕುಂದಿ ಹೋಗಿತ್ತು. ತುಂಬ ಮಾನಸಿಕ ಕ್ಷೋಭೆ ಆದಾಗಲೆಲ್ಲ ಶಂತನು ಗಂಗೆಯ ತಟಕ್ಕೆ ಹೋಗಿ ಗಂಗೆ ಗಟ್ಟಲೆ ಪ್ರವಾಹವನ್ನು ಶೂನ್ಯ ದೃಷ್ಟಿಯಿಂದ ನೋಡುತ್ತಾ ಕಾಲ ಕಳೆಯುತ್ತಿದ್ದ. ಒಂದು ದಿನ ಅವನು ಗಂಗೆಯ ದಡವನ್ನು ತಲುಪಿದಾಗ ಅಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದ ಒಬ್ಬ ತರುಣನನ್ನು ನೋಡಿದ. ಆ ತರುಣನನ್ನು ನೋಡಿ ಶಂತನುವನ್ನು ಏನೋ ಒಂದು ಆಪ್ತಭಾವ ಆವರಿಸಿತು. ಯಾವುದೋ ಆಕರ್ಷಣೆಗೆ ಒಳಗಾಗಿಯೋ ಎಂಬಂತೆ ಅವನು ಆ ತರುಣನತ್ತ ಸಾರಿದ. ಶಂತನು ಆ ಯುವಕನನ್ನು ಇನ್ನೇನು ಮಾತನಾಡಿಸಬೇಕು ಅಷ್ಟರಲ್ಲಿ ನದಿಯಿಂದ ಗಂಗೆಯು ಎದ್ದು ಹೊರಬರುವುದನ್ನು ಅವನು ನೋಡಿದ. ಗಂಗೆಯು ಮಂದಹಾಸ ಬೀರುತ್ತಾ ಶಾಂತನುವಿನ ಬಳಿಗೆ ಬಂದಳು. ದೊರೆಯೇ, ಇವನೇ ನಿನ್ನ ಎಂಟನೆಯ ಮಗ. ಯಾವುದೇ ಕಷ್ಟವನ್ನಾಗಲಿ ಎದುರಿಸಬಲ್ಲ ಸಾಮರ್ಥ್ಯಶಾಲಿಯನ್ನಾಗಿ ಅವನು ನಾನು ಬೆಳೆಸಿದ್ದೇನೆ. ಗುರು ವಸಿಷ್ಠರು ಇವನಿಗೆ ಶಸ್ತ್ರಾಭ್ಯಾಸವೂ ಸೇರಿ ಎಲ್ಲ ವಿದ್ಯೆಗಳನ್ನು ಕಲಿಸಿದ್ದಾರೆ. ನಾನು ಅವನಿಗೆ ದೇವರಾತ ಎಂದು ಹೆಸರಿಟ್ಟಿದ್ದೇನೆ. ಹೀಗೆ ಹೇಳುತ್ತಾ ಗಂಗೆಯು ಮಗನ ತಲೆಯ ಮೇಲೆ ಕೈಯಿರಿಸಿ ಆಶೀರ್ವಾದ ಮಾಡಿ, ಮಗು, ಇವರೇ ನಿನ್ನ ತಂದೆ ಶಂತನು ಮಹಾರಾಜ. ಅವರೇ ಇನ್ನು ಮುಂದೆ ನಿನಗೆ ದಾತರು. ಅವರಿಗೆ ಸಂತೋಷವಾಗುವಂತೆ ನಡೆದುಕೋ ಎಂದಳು. ಹೀಗೆ ಹೇಳಿ ಗಂಗೆ ಅಂತರ್ಧಾನಳಾದಳು. ಮಗನನ್ನು ನೋಡಿ ಶಂತನುವಿನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವನು ಮಗನನ್ನು ಅರಮನೆಗೆ ಕರೆದೊಯ್ದು ಯುವರಾಜನ ಆಗಮನದ ನಿಮಿತ್ತ ಹಬ್ಬ ನಡೆಯಲಿ ಎಂದು ಅವನು ಮಂತ್ರಿಗಳಿಗೆ ಆದೇಶ ನೀಡಿದ. ಮರುದಿನವೇ ಶಂತನು ಒಡ್ಡೋಲಗವನ್ನು ಏರ್ಪಡಿಸಿ ದೇವರಾತನನ್ನು ಯುವರಾಜನೆಂದು ಘೋಷಿಸಿದ. ದೇವರಾತನು ಧೀರನೂ ಶೂರನೂ ಆಗಿದ್ದ. ಅವನು ಬಲುಪರಾಕ್ರಮಿಯೂ ಸಾಮರ್ಥ್ಯಶಾಲಿಯೂ ಆಗಿದ್ದ. ಒಂದು ದಿನ ಅವನು ತನ್ನ ರಾಜ್ಯದ ಗಡಿ ಪ್ರದೇಶದಲ್ಲಿ ಕುದುರೆಯ ಮೇಲೆ ಸಂಚರಿಸುತ್ತಿದ್ದ. ಆಗ ಅವನಿಗೆ ಪಕ್ಕದ ರಾಜ್ಯದ ದೊರೆಯು ಹಸ್ತಿನಾಪುರವನ್ನು ಆಕ್ರಮಿಸಲು ಸೈನ್ಯದೊಡನೆ ಬರುತ್ತಿರುವುದು ಕಾಣಿಸಿತು. ದೇವರಾತನು ಕೂಡಲೇ ಆ ರಾಜನನ್ನು ಎದುರಿಸಿ ಅವನ ಸೈನ್ಯವನ್ನು ಏಕಾಂಗಿಯಾಗಿಯೇ ಹೋರಾಡಿ ಹಿಮ್ಮೆಟ್ಟಿಸಿದ. ದೇವರಾತನು ಆ ರಾಜನನ್ನು ಹೆಡೆಮುರಿ ಕಟ್ಟಿ ತಂದು ಹಸ್ತಿನಾಪುರದಲ್ಲಿ ತನ್ನ ತಂದೆಯ ಮುಂದೆ ನಿಲ್ಲಿಸಿದ. ಧೀರ ಶೂರ ಮಗನ ಪ್ರತಾಪವನ್ನು ಕಂಡು ಶಂತನುವಿನ ಎದೆ ಹೆಮ್ಮೆಯಿಂದ ಬೀಗಿತು. ಆದರೆ ಗಂಗೆ ತನ್ನ ಜೀವನದಿಂದ ನಿರ್ಗಮಿಸಿರುವುದು ಅವನನ್ನು ಏಕಾಂಗಿಯಾಗಿ ಮಾಡಿತ್ತು. ಅವಳ ನೆನಪು ಅವನ ಚಿತ್ತ ಭಿತ್ತಿಯಲ್ಲಿ ಹಸಿಯಾಗಿಯೇ ಇತ್ತು.
ಹೀಗೆ ಕಾಲ ಕಳೆಯುತ್ತಿದ್ದಂತೆಯೇ ಸತ್ಯವತಿ ಶಂತನುವಿನ ಜೀವನದಲ್ಲಿ ಹೇಗೆ ಬರುತ್ತಾಳೆಂದು ಮುಂದಿನ ಪ್ರಸಂಗದಲ್ಲಿ ತಿಳಿಸುವೆ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.